ಹೃದಯದ ಒಡತಿ ಅಧ್ಯಾಯ ನಲವತ್ತಾರು. ಲೋಕದ ಕಣ್ಣಿಗೆ ರಾಧೆಯೂ ಕೂಡ ಎಲ್ಲರಂತೆ ಒಂದು ಹೆಣ್ಣು. ಆದರೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ಫೋನಿನಲ್ಲಿ ಹಾಡು ಸುಶ್ರಾವ್ಯವಾಗಿ ಬರುತ್ತಿತ್ತು. ಪ್ರಾಚಿ ಪೇಂಟಿಂಗ್ ಬ್ರಷ್ ಹಿಡಿದು ಚಿತ್ರ ಬಿಡಿಸುವಲ್ಲಿ ವ್ಯಸ್ತಳಾಗಿದ್ದಳು. ಅದು ಅವಳ ಇಷ್ಟದ ಕೆಲಸ. ಆಫೀಸ್ ಒತ್ತಡ, ತನ್ನ ಆತ್ಮೀಯರು ಯಾರೂ ಇಲ್ಲದೆ ಒಂಟಿ ಎನಿಸಿದಾಗ ಈ ರೀತಿ ತನ್ನನ್ನೇ ತಾನು ಮರೆತು ಪ್ರಕೃತಿಯನ್ನು ಹಾಳೆಯ ಮೇಲೆ ಚಿತ್ರಿಸುತ್ತಾಳೆ. ಭಾವಜೀವಿಯವಳು. ಆದರೆ ಪ್ರಾಕ್ಟಿಕಲ್ ಪ್ರಪಂಚದಲ್ಲಿ ಭಾವನೆಗಳಿಗೆ ಬೆಲೆ ಎಲ್ಲಿ? ಹಾಗಾಗಿಯೇ ಅಹಂಕಾರಿ, ಕೊಬ್ಬಿನ ಹೆಣ್ಣು ಎಂಬ ನಾನಾ ಹಣೆಪಟ್ಟಿಗಳು ಅವಳಿಗೆ. ತನ್ನ ಮಾಮ್ ರೂಮಿಗೆ ಬಂದರೂ ಅದರ ಅರಿವಿಲ್ಲ ಆಕೆಗೆ. ಶಾಲಿನಿ ನೋಡುವಷ್ಟು ನೋಡಿ ಕೊನೆಗೆ ಫೋನಿನಲ್ಲಿ ಸಾಂಗ್ ಆಫ್ ಮಾಡುತ್ತಾಳೆ. ಆದರೂ ಪ್ರಾಚಿಯ ಗಮನ ಅತ್ತ ಇತ್ತ ಸರಿಯುತ್ತಿಲ್ಲ. ಕೊನೆಗೆ ಅವಳ ಕೈಯಿಂದ ಬ್ರಷ್ ಕಸಿದು ನೆಲಕ್ಕೆ ಒಗೆಯುತ್ತಾಳೆ. ಮಾಮ್ ಜೋರಾಗಿ ಚೀರುತ್ತಾಳೆ. ಶಾಲಿನಿಯ ಹೃದಯ ತನ್ನ ಬಡಿತವನ್ನು ಒಂದು ಕ್ಷಣ ನಿಲ್ಲಿಸುವಷ್ಟು ಜೋರಾಗಿ. ಆದರೆ ಶಾಲಿನಿಗೆ ಇದೆಲ್ಲ ಅಭ್ಯಾಸವಿದೆ. ಅವಳ ಕೂಗುವಿಕೆ ಕಿವಿಗೆ ತಾಕದಂತೆ ಕಲ್ಲಿನಂತೆ ನಿಂತಿದ್ದಾಳೆ. ಆಗ ಶಾಲಿನಿ ಮಾತನಾಡುತ್ತಾಳೆ. ಆಯ್ತಾ ಕಿರುಚಿದ್ದು? ಮುಗೀತಾ ಈ ನಿನ್ನ ಬಿಳಿ ಹಾಳೆಗೆ ಬಣ್ಣ ಬಳಿಯೋ ಕೆಲಸ? ಮಾಧವಿ ಮಗನ್ನ ಮೀಟ್ ಮಾಡೋದೆಲ್ಲ ಒಪ್ಪಿಗೆ ತಾನೆ? ನಾಳೆ ಹುಡುಗಿ ನೋಡೋ ಶಾಸ್ತ್ರ ಇಟ್ಕೋತಿದ್ದೀನಿ. ಸರಿಯಾಗಿ ಕೇಳಿಸ್ತಾ? ಇಟ್ಕೋತಿದ್ದೀನಿ ಅಂದೆ, ಇಟ್ಕೊಳ್ಳಾ ಅಂತ ನಿನ್ನ ಪರ್ಮಿಷನ್ ಕೇಳಲಿಲ್ಲ. ಶ್ಶ್. ನಾನು ಸೈಲೆಂಟ್ ಆಗಿದ್ದ ಮಾತ್ರಕ್ಕೆ ನೀವು ಹೇಳೋದಕ್ಕೆಲ್ಲ ಒಪ್ಪಿದ್ದೀನಿ ಅಂತಲ್ಲ. ಹೊರಗಿನ ಪ್ರಪಂಚಕ್ಕೆ ಮಾತ್ರ ನೀವು ನನ್ನ ಮಮ್ಮಿ. ಈ ರೀತಿ ನಾಲ್ಕು ಗೋಡೆ ಮಧ್ಯೆ ನಾನ್ಯಾರೋ ನೀವ್ಯಾರೋ ದೊಡ್ಡದಾಗಿ ಅಧಿಕಾರ ಚಲಾಯಿಸೋಕೆ ಬರಬೇಡಿ. ಹಲ್ಲು ಕಚ್ಚಿಡಿದ ಶಾಲಿನಿ, ನಾನು ನಿನಗೆ ಜನ್ಮ ಕೊಟ್ಟವಳು. ನನ್ನ ಅಧಿಕಾರದ ಬಗ್ಗೆ ನೀನು ಮಾತನಾಡದೇ ಇರೋದೇ ಒಳ್ಳೆಯದು. ಭಾವುಕವಾಗಿ ನಕ್ಕವಳು, ಅದು ಒಂದೇ ನೀವು ಮಾಡಿರೋದು. ತಾಯಿಯಾದವಳು ತಮ್ಮ ಮಕ್ಕಳ ಒಳ್ಳೆಯದನ್ನ ಮತ್ತು ಸಂತೋಷವನ್ನೇ ಬಯಸುತ್ತಾಳೆ. ಆದರೆ ನೀನು? ನಕ್ಕವಳು, ಪ್ರತಿದಿನ ಹೇಳಿಸ್ಕೋಬೇಡ. ಸುಮ್ಮನೆ ಆಚೆ ಹೋಗಿ. ನನ್ನ ಕೋಪ ಅತಿರೇಕಕ್ಕೆ ಹೋಗುವಂತೆ ಮಾಡಬೇಡಿ. ನೋಡು ಪ್ರಾಚಿ, ನಿನ್ನ ಮದುವೆ ಮಾಡಿಲ್ಲ ಅಂತ ನನ್ನ ಲೇಡೀಸ್ ಕ್ಲಬ್ ಫ್ರೆಂಡ್ಸ್ ಎಲ್ಲ ಆಡಿಕೊಳ್ತಿದ್ದಾರೆ. ಇನ್ನೂ ಎಷ್ಟು ಹುಡುಗರನ್ನ ರಿಜೆಕ್ಟ್ ಮಾಡಬೇಕು ಅಂದುಕೊಂಡಿದ್ದೀಯಾ? ಮಾಧವಿ ಮಗನಿಗೆ ಏನು ಕೊರತೆ ಇದೆ? ನಮ್ಮಷ್ಟೇ ಸಿರಿವಂತರು, ನೋಡೋದಕ್ಕೂ ಹ್ಯಾಂಡ್ಸಮ್. ಇನ್ನೂ ಏನು ಬೇಕು ನಿಂಗೆ? ಇದೀಗ ಅವಳ ಸಿಟ್ಟು ನೆತ್ತಿಗೇರಿತ್ತು. ಕ್ಯಾರೆಕ್ಟರ್. ಏನು ಹೇಳು? Character important. ಅದೆಲ್ಲ ನಿನ್ನಂಥ ಕ್ಯಾರೆಕ್ಟರ್ಲೆಸ್ ಹೆಂಗಸಿಗೆ ಹೇಗೆ ತಾನೇ ಗೊತ್ತಾಗಬೇಕು? ಪ್ರಾಚಿ! ಕೂಗಬೇಡ. ಕೂಗೋದಕ್ಕೂ ನನಗೂ ಬರುತ್ತೆ. ಆ ದುಷ್ಯಂತ್ ಏನು ಕೊರತೆ ಅಂತ ಕೇಳಿದ್ರಲ್ಲ, ನೀವು ಹೇಳಿ ನನ್ನ ಪಪ್ಪನಿಗೆ ಏನು ಕಡಿಮೆಯಾಗಿತ್ತು? ತನ್ನದೇ ಆಫೀಸ್ ಕಟ್ಟಿ ಹಗಲು ರಾತ್ರಿ ನಮಗಾಗಿ ಪಪ್ಪ ಕಷ್ಟಪಡುತ್ತಾ ನಮ್ಮನ್ನ ಖುಷಿಯಾಗಿ ಇಟ್ಟರೆ ನೀನು ಮಾಡಿದ್ದು ಅವರ ಪಿ ಎಯೊಂದಿಗೆ ಛೀ ಹೊಲಸು ಕೆಲಸ. ಅದನ್ನ ಬಾಯಿ ತೆರೆದು ಹೇಳೋದಕ್ಕೂ ನಾಚಿಕೆ ಆಗುತ್ತೆ. ನೋಡು ಪ್ರಾಚಿ, ಅದೆಲ್ಲ ಹಳೆ ವಿಷಯ. ಜೀವನದಲ್ಲಿ ಮೂವ್ ಆನ್ ಆಗಬೇಕು.
ಭುಜದ ಮೇಲೆ ಕೈ ಇರಿಸಿದೊಡನೆ ಕೈ ಕಿತ್ತು ಎಸೆಯುತ್ತಾಳೆ. ಹಳೇ ವಿಷಯ, ಆದರೆ ನಾನು ಕಳೆದುಕೊಂಡಿದ್ದು ಅಪಾರ. ನೀವು ಪಪ್ಪಾಗೆ ಡೈವರ್ಸ್ ಮಾಡಿ ನಿಮ್ಮ ಪ್ರಿಯಕರನೊಂದಿಗೆ ದೂರ ಹೋಗಿದ್ರೆ ನಾನು ನನ್ನ ಪಪ್ಪ ಹ್ಯಾಪಿ ಲೈಫ್ ಲೀಡ್ ಮಾಡ್ತಿದ್ವಿ. ಆದರೆ ನೀವು ಅವರ ಕಣ್ಣೆದುರೇ ಇದ್ದು ಮಾನಸಿಕವಾಗಿ ಹಿಂಸೆ ಕೊಟ್ಟು ಯಾವತ್ತೂ ಕುಡಿಯದ ಪಪ್ಪ ಪ್ರತಿದಿನ ಕುಡಿಯೋ ಹಾಗೆ ಮಾಡಿದ್ರಿ. ಅದರಿಂದ ಆಫೀಸ್ ಮುಗಿಸಿ ಡ್ರಿಂಕ್ಸ್ ಮಾಡಿ ಬರ್ತಾ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ರು. ಇದೆಲ್ಲ ನಿಮಗೇನು ಅಲ್ಲ ಅಲ್ವಾ? ಯಾಕಂದರೆ ಹಾಗಾಗಿ ಆ ನಿನ್ನ ಸೋ ಕಾಲ್ಡ್ ಬಾಯ್ ಫ್ರೆಂಡ್ ಇದ್ದಾನೆ. ಆದರೆ ನನಗೆ ಅಂತ ಇದ್ದ ಒಬ್ಬ ಸೂಪರ್ ಹೀರೋ ನನ್ನಪ್ಪ ಮಾತ್ರ. ಅವರನ್ನು ವಾಪಸ್ ತಂದು ಕೊಡ್ತೀರಾ? ಹೇಳಿ, ತಂದು ಕೊಡ್ತೀರಾ? ಎಂದವಳು ಹುಚ್ಚಿಯಂತೆ ಬಡಬಡಿಸುತ್ತಾ ಪಕ್ಕದಲ್ಲಿದ್ದ ವಾಚ್ ತೆಗೆದು ಶಾಲಿನಿಯತ್ತ ಬೀಸುತ್ತಾಳೆ. ಶಾಲಿನಿ ಪಕ್ಕಕ್ಕೆ ಸರಿದು ತಪ್ಪಿಸಿಕೊಳ್ಳುತ್ತಾಳೆ. ಕಾಮ್ ಡೌನ್ ಬೇಬಿ, ನಿನಗೆಷ್ಟು ಹರ್ಟ್ ಆಗಿದೆ ನನಗೆ ಗೊತ್ತು. I am really sorry. ಕೂದಲನ್ನು ಮುಷ್ಟಿ ಕಟ್ಟಿ ಜೋರಾಗಿ ಕೂಗಿದವಳು, ಪ್ಲೀಸ್ ಈ ನಿನ್ನ ಡ್ರಾಮಾ ನಿಲ್ಲಿಸ್ತೀಯಾ? ನೀನಿಷ್ಟು ಸಮಾಧಾನವಾಗಿ ನನ್ನೊಂದಿಗೆ ಮಾತಾಡೋಕೆ ಕಾರಣ ಪಪ್ಪ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಮಾಡಿರೋದು ಅಲ್ವಾ? ನನ್ನನ್ನು ಕೊಂದಾಕಿ ಬಿಡ್ತಿದ್ರಿ. ಆದರೆ ನಾನು ಸತ್ತರೆ ಆಸ್ತಿ ಅನಾಥಾಶ್ರಮದ ಪಾಲಾಗುತ್ತೆ ಅನ್ನೋ ಸತ್ಯ ನಿನಗೂ ಆ ನಿನ್ನ ಬಾಯ್ ಫ್ರೆಂಡ್ಗೂ ಚೆನ್ನಾಗಿಯೇ ಗೊತ್ತು. ಶಾಲಿನಿಗಂತೂ ಕೋಪದಲ್ಲಿ ಕೈ ಹಿಸುಕಿಕೊಳ್ಳುವುದು ಬಿಟ್ಟು ಬೇರೆ ಆಯ್ಕೆಯೇ ಇರಲಿಲ್ಲ. ಹೆಲೋ, ಪಬ್ಲಿಕ್ಕಲ್ಲಿ ಸ್ವಲ್ಪ ಕೈ ಕೈ ಹಿಡಿದು ರೊಮ್ಯಾನ್ಸ್ ಮಾಡೋದು ಕಡಿಮೆ ಮಾಡಿ. ನಿನ್ನೆ ಕಾಣಿಸಿಕೊಂಡಂತೆ ನೀವಿಬ್ಬರು ಇನ್ನೊಂದು ಬಾರಿ ನನ್ನ ಕಣ್ಣೆದುರು ಬರಬೇಕು. ಆ ನಿನ್ನ ಬಾಯ್ ಫ್ರೆಂಡ್ ಮರ್ಡರ್ ಆಗೋಗ್ತಾನೆ, ಹುಷಾರು. ಶಾಲಿನಿ ಒಮ್ಮೆ ಉಗುಳು ನುಂಗಿದ್ದಳು. ಹೇಳುವಂತೆ ಮಾಡಿದರೂ ಮಾಡಿಯಾಳು. ಏನೋ ಮರೆತೆನಲ್ಲ ಯೋಚಿಸುವಂತೆ ಕೆನ್ನೆಯ ಮೇಲೆ ಕೈಯಿಟ್ಟವಳು, ಹಾಂ ನೆನಪಾಯ್ತು. ನಾನು ಆಫೀಸಲ್ಲಿ ಹಗಲು ರಾತ್ರಿ ಟೆನ್ಷನ್ ತಗೊಂಡು ದುಡಿತಾ ಇದ್ರೆ ನೀನು ನಾನು ಕೊಡೋ ದುಡ್ಡಲ್ಲಿ ಬೀದಿ ಸುತ್ತುತ್ತಾ ಮಜಾ ತಗೊಳ್ತಿದ್ದೀಯಾ? ನಾಳೆಯಿಂದ ದುಡ್ಡು ಎಲ್ಲ ಬಂದ್. ಮುಂಚೆ ಥರ ಆಫೀಸಿಗೆ ಬಾ, ಕೆಲಸ ಮಾಡು. ಪ್ಲೀಸ್ ಪ್ರಾಚಿ, ಇಷ್ಟೊಂದು ಕಟು ಆಗಬೇಡ್ವೆ. ನನಗೂ ವಯಸ್ಸಾಯಿತು. ಕೆಲಸ ಮಾಡೋದು ಅಂದರೆ ಯೋಚನೆ ಮಾಡಿದ್ದೀಯಾ? ಓ, ನಿನಗೆ ಬೇರೆಲ್ಲದಕ್ಕೂ ವಯಸ್ಸಾಗಿಲ್ಲ, ಆದರೆ ಕೆಲಸ ಮಾಡೋಕೆ ವಯಸ್ಸಾಗಿದೆ. ಸೋಮಾರಿ ನೀನು, ದೊಡ್ಡ ಸೋಮಾರಿ. ಪಪ್ಪ ನಿನ್ನ ರಾಣಿಯಂತೆ ನೋಡಿಕೊಂಡು ಸೋಮಾರಿ ಮಾಡಿದ್ದಾರೆ. ಆದರೆ ಆ ತಪ್ಪು ಈ ಪ್ರಾಚಿ ಮಾಡಲ್ಲ. ನಾಳೆಯಿಂದ ಕೆಲಸಕ್ಕೆ ಬರ್ತಿದ್ದೀಯಾ? ನಿನಗೆ ಬೇರೆ ಎಂಪ್ಲಾಯೀಸ್ಗಿಂತ ಡಬಲ್ ಸ್ಯಾಲ್ರಿ ಕೊಡ್ತೀನಿ. ಬರೋದು ಬಿಡೋದು ಯೋಚನೆ ಮಾಡು. ನಿನಗೆ ಬೇರೆ ಕಂಪನಿ ಸೇರೋಕೆ ಇಷ್ಟ ಅಂದರೆ ಸೇರಿಕೋ, ಆದರೆ ಒಂದು ರೂಪಾಯಿಯೂ ನನ್ನ ಹತ್ರ ಬಂದು ಬೇಡಬೇಡ ಅಷ್ಟೆ. ಶಾಲಿನಿ ಇನ್ನು ಅಲ್ಲಿ ನಿಂತು ಉಪಯೋಗವಿಲ್ಲ ಎಂದು ಅರಿತವಳು ಹಲ್ಲನ್ನು ಕಚ್ಚಿ ಕೋಪ ಸಹಿಸಿಕೊಂಡು ಹೊರ ನಡೆಯುತ್ತಾಳೆ. ಮುಂದುವರೆಯುವುದು. ಪ್ರಾಚಿ ಕ್ಯಾರೆಕ್ಟರ್ ಇಷ್ಟ ಆಯ್ತಾ? ಮಾಧವಿಗೆ ತಕ್ಕ ಸೊಸೆ ಆಗ್ತಾಳೆ ಅಲ್ವಾ?